ನಮಸ್ತೆ ಚಂದ್ರಪಟ್ನ ನಾನಿವತ್ತು ಚಂದ್ರಪಟ್ಟಣ ಸಿಟಿಲಿ ಕಮಾಂಡರ್ ವೆಂಕಟೇಶನ್ ಅವರು ಬಂದಿದ್ದೀನಿ ಒಂದು ವಿಶೇಷತೆ ಇದೆ ಅಂದ್ರೆ ಅವರು ಮನೆ ಕಟ್ಟಬೇಕಾಗಿ ಎರಡನೇ ವರ್ಷದ ಸೆಲೆಬ್ರೇಷನ್ ಅಂದ್ರೆ ಗ್ರೂಪ್ರೇಷ್ ಆಗಿ ಇವತ್ತು ಎರಡು ವರ್ಷ ಆಯ್ತು ಇವತ್ತೇನಪ್ಪ ಅಂದ್ರೆ ಪೂಜೆ ಮಾಡ್ತಾರೆ ಸತ್ಯನಾರಾಯಣ ಪೂಜೆ ಮಾಡಿದ್ದಾರೆ ಇವತ್ತು ಪೂಜೆಗಳೆಲ್ಲ ಆಡಂಬರಕ್ಕೋಸ್ಕರ ಮಾಡ್ತಾರೆ ತೋರಿಕೆಗೋಸ್ಕರ ಮಾಡ್ತಾರೆ ಆದ್ರೆ ನಮ್ಮ ಕಮಾಂಡರು ಅಂದ್ರೆ ನಮ್ಮ ದೇಶದ ರಕ್ಷಕರಾಗಿದ್ದವರು ಇವತ್ತು ಮಾಜಿಯಾಗಿ ಇಲ್ಲೇ ನೆಲೆಸಿಕೊಂಡು ಇಲ್ಲೇ ಕುಟುಂಬದಲ್ಲಿ ಬರುತ್ತಾ ಇದ್ದಾರೆ ಅವ್ರು ಏನಪ್ಪಾ ಮಾಡ್ತಾರೆ ಅಂದ್ರೆ ನಮ್ಮ ಸನಾತನ ಧರ್ಮವನ್ನು ಉಳಿಸೋದಕ್ಕೋಸ್ಕರ ಅಂದ್ರೆ ಅದನ್ನ ಎಲ್ಲರಿಗೂ ಪರಿಚಯ ಮಾಡಿಸ್ಬೇಕು ಎಷ್ಟೋ ಜನ ಭಗವದ್ಗೀತೆನ ಬರೀ ಬಾಯಲ್ಲಿ ಕೇಳಿರ್ತಾರೆ ಪುಸ್ತಕನೇ ನೋಡಿರಲ್ಲ ಆದ್ರೆ ಇವ್ರು ಇವ್ರು ಏನಪ್ಪ ಮಾಡಿದ್ರೆ ಇವ್ರ ಸತ್ಯನಾರಾಯಣ ಪೂಜೆಗೆ ಬಂದವರು ಎಲ್ಲರಿಗೂ ಸಹ ಉಚಿತವಾಗಿ ಒಂದು ಭಗವದ್ಗೀತನ ಕೊಡ್ತಾ ಇದ್ದಾರೆ ನೋಡಿ ಈ ರೀತಿ ವಿಶೇಷವಾಗಿ ಮಾಡ್ತಾ ಇರೋಂಥ ಒಂದು ಅಭೂತಪೂರ್ವವಾದ ಕೆಲಸನ ರಾಜ್ಯದ ಎಲ್ಲ ಜನತೆಗೆ ತಿಳಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇಲ್ಲಿ ಬಂದು ಮಾಡ್ತಾ ಇದ್ದೆ ಯಾಕಂದ್ರೆ ಎಲ್ಲರೂ ಸತ್ಯನಾರಾಯಣ ಪೂಜೆ ನಡೆಯುತ್ತೆ ಸತ್ಯನಾರಾಯಣ ಪೂಜೆಯನ್ನೇ ಯಾಕಪ್ಪ ನ್ಯೂಸ್ ಮಾಡಿದ ಯಾರು ಅನ್ಯತಾ ಭಾವಿಸ್ಬಿಡಿ ಏನೇ ಸತ್ಯನಾರಾಯಣ ಪೂಜೆ ಮಾಡಿದ್ರು ಸಹ ಈ ರೀತಿ ಕೆಲಸಗಳನ್ನ ಯಾರು ಮಾಡಿರಲ್ಲ ಸತ್ಯನ ಪೂಜೆ ಮಾಡ್ತಾರೆ ಊಟ ಕೊಡ್ತಾರೆ ತೀರ್ಥ ಪ್ರಸಾದ ಕೊಡ್ತಾರೆ ಫಲತಾಂಬಲ ಕೊಟ್ಟು ಕೊಟ್ಟು ಕಳಿಸ್ತಾರೆ ಆದ್ರೆ ಇದು ನಮ್ಮ ಹೆಮ್ಮೆಯ ಗ್ರಂಥ ಈ ಸನಾತನ ಧರ್ಮದ ಗ್ರಂಥ ಈ ಗ್ರಂಥ ಈ ಮಣ್ಣಿನ ಗ್ರಂಥನ ಉಚಿತವಾಗಿ ಕೊಡ್ತಾ ಇದ್ದಾರೆ ಅದು ಕನಿಷ್ಠ ಅಂದ್ರೆ ಇದೊಂದು ಗ್ರಂಥ ತಗೋಬೇಕು ಅಂದ್ರೆ ನಾನ್ನೂರು ರೂಪಾಯಿ ಬೆಲೆ ಬಳತ್ತೆ ಆದ್ರೆ ಇವರು ಪ್ರತಿ ಕುಟುಂಬಕ್ಕೂ ತಲುಪಬೇಕು ಅಂತ ಹೇಳ್ಬಿಟ್ಟು ಇವರು ನೂರಾರು ಗ್ರಂಥಗಳನ್ನ ತಂದು ಉಚಿತವಾಗಿ ಇದ್ದಾರೆ ಇದೇ ರೀತಿ ನಮ್ಮ ಧರ್ಮ ಉಳಿಸುವಂತ ಕೆಲಸಗಳನ್ನ ಮಾಡಲಿ ಇವರಿಗೆ ಒಳ್ಳೇದಾಗ್ಲಿ ಇವರು ಕುಟುಂಬ ನೂರು ವರ್ಷ ಇದೇ ತರ ಸಂತೋಷವಾಗಿ ನನ್ನ ಬಾಳಿ ಅಂತ ನಾನು ಆರೈಸ್ತೀನಿ ಧನ್ಯವಾದ மேலூர் <laughs> సత్యనారాయణ పూజే ఎరే వర్షదు ಮುಖಂಡಿದ್ದೀವಿ ಈ ಸತ್ಯನಾರಾಯಣ ಪೂಜೆಗೆ ಎಲ್ಲ ನನ್ನ ಭಕ್ತಾದಿಗಳು ಹಾಗೂ ನಮ್ಮ ಸುತ್ತಮುತ್ತಲ ನನ್ನ ಗ್ರಾಮಸ್ಥರು ಹಾಗೂ ಎಲ್ಲ ಸ್ನೇಹಿತರು ಅವ್ರ ಸಂಬಂಧಿಕರನ್ನೆಲ್ಲ ಆಹ್ವಾನಿಸಿದರು ಯಾಕಪ್ಪ ಅಂತಂದರೆ ಎಲ್ಲರೂ ತಾಂಬೂಲ ಕೊಡ್ತಾರೆ ಅವ್ರಿಗೆ ನಾವು ತಾಂಬೂಲದ ಬದಲಿಗೆ ನಾನು ಭಗವದ್ಗೀತೆ ಕೊಡ್ಬೇಕು ಅಂತ ಏನೋ ಮನಸ್ಸಿನಲ್ಲಿ ಬಂತು ಇನ್ನು ನನ್ನಲು ಬರ್ಲಿಲ್ಲ ಭಗವಂತ ಏನೋ ಆ ಥರ ಮಾಡಬೇಕು ಅಂತ ಕೊಟ್ಟ ಅದಕ್ಕೋಸ್ಕರ ನಾನು ಈ ಭಗವದ್ಗೀತೆಯನ್ನು ಪ್ರತಿಯೊಬ್ಬರಿಗೂ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ನಾನು ಫ್ರೀಯಾಗಿ ಉಚಿತವಾಗಿ ಕೊಡುವಂಥ ಮಾಡ್ತಾ ಇದ್ದೀನಿ ಯಾಕೆ ಅಂತಂದರೆ ಇವತ್ತು ನಮ್ಮ ಧರ್ಮವನ್ನು ಉಳಿಸ್ಬೇಕು ನಮ್ಮ ಸನಾತನ ಧರ್ಮವನ್ನು ಉಳಿಸ್ಬೇಕು ಇವತ್ತು ನಮ್ಮ ಧರ್ಮವನ್ನು ಧರ್ಮವನ್ನು ಉಳಿಸೋಕ್ಕೆ ನಾವೆಲ್ಲರೂ ಸೇರಿ ಈ ಇದು ನಮ್ಮ ಭಗವದ್ಗೀತೆಯನ್ನು ಓದಿ ಇದು ಧರ್ಮದ ಅರ್ಥವೇನು ಈ ನಮ್ಮ ಸನಾತನ ಧರ್ಮ ಅಂದ್ರೇನು ಅದರ ಬಗ್ಗೆ ತಿಳ್ಕೊಳ್ಳೋಕೆ ಒಂದು ಅಳಿವು ಸೇವೆ ಮಾಡೋಣ ಅಂತ ಅನಿಸಿ ನಾನು ಈ ಕಾರ್ಯಕ್ರಮದಲ್ಲಿ ಭಗವದ್ಗೀತೆಯನ್ನು ಉಚಿತವಾಗಿ ಅವರಿಗೆ ಕೊಡುವಂಥ ಒಂದು ಹಳ್ಳಿ ಸೇವೆಯನ್ನು ಭಗವಂತನ ಕೇಳಿ ಮಾಡಿಸಿದ್ದಾರೆ ಇವತ್ತು ನಮ್ಮ ವೆಂಕಟೇಶ್ವರ ಮನೆಗೆ ಸತ್ಯನಾರಾಯಣ ಪೂಜೆ ಕಾರ್ಯಕ್ರಮಕ್ಕೆ ಬಂದಿದ್ವಿ ಅವರಲ್ಲಿ ಒಂದು ಸನಾತನ ನಮ್ಮ ಧರ್ಮದ ಆಚರಣೆಯನ್ನು ಯಾವ ರೀತಿ ಮುಂದೆ ಆಚರಿಸ್ತಾ ಇದ್ದಾರೆ ಅಂತಂದರೆ ಬಂದ ಪ್ರತಿಯೊಬ್ಬ ಅತಿಥಿಗಳಿಗೆ ನಮ್ಮ ಭಗವದ್ಗೀತೆಯನ್ನು ನೀಡೋದ್ರ ಮೂಲಕ ಪೂಜೆ ಮತ್ತೆ ಯಾರ ಬಹಳ ಅದ್ಭುತವಾಗಿ ಆಚರಿಸ್ತಾ ಭಗವಂತ ಅವ್ರ ಕುಟುಂಬಕ್ಕೆ ಒಳ್ಳೆ ಮಾಡಲಿ ಅಂತ ಭಗವಂತ ಕೇಳ್ತಂತಿ ಇವ್ರ ಸೇವೆಗಳು ನಮ್ಗಿಂತ ಹೆಚ್ಚಾಗಿದೆ ಆದ್ರೆ ಇವ್ರ ಗಮನ ಏನಾಗಿದೆ ಅಂದ್ರೆ ಒಂದಿಷ್ಟು ಏನು ಅನಾಥಾಶ್ರಮಗಳಿದಾವೆ ವೃದ್ಧಾಶ್ರಮಗಳಿದಾವೆ ಆ ಸೇವೆಗಳು ನೋಡ್ತಾ ಇದ್ರೆ ಖುಷಿ ಆಗುತ್ತೆ ಇವತ್ತು ನಮ್ಮ ಜೀವನಕ್ಕೆ ನಾವು ಅಷ್ಟೇ ಸೀಮಿತವಾಗಿರುವಾಗ ಇವತ್ತು ಬೇರೆಯವರು ಬಡ ಕುಟುಂಬ ಜನಗಳನ್ನ ನೋಡಿ ಅಸಾಧ್ಯವಾದ ಕೆಲಸಗಳು ಮಾಡ್ತಿದ್ದಾರೆ ಒಳ್ಳ ನಮ್ಮ ಹಿಂದೂ ಸಂಸ್ಕೃತಿಯಾಗಿ ಭಗವದ್ಗೀತೆ ಜೀವನ ಇದು ಬದುಕು ಒಂದು ಒಳ್ಳೆ ಭವಿಷ್ಯ ರೂಪಿಸ್ತಿ ಅಂತ ನಮ್ಗೆ ಭಾವಿಸ್ತಾ ಇತ್ತು ಒಳ್ಳೇದಾಗಿ ಅಂತ ಟಿವಿ ಕನ್ನಡ ನ್ಯೂಸ್ಗೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಮತ್ತಷ್ಟು ಸುದ್ದಿಗಳಿಗಾಗಿ ಫಾಲೋ ಮಾಡಿ